ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಸಕ್ಕತ್ತಾಗಿದ್ದಾರೆ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ನೋಡಿ, ಆಲ್ಮೋಸ್ಟ್ 5 ಗಂಟೆ ಆಗೋಗಿದೆ, 5:15. ಬೆಳಗ್ಗೆ ಏನು ಮಾಡಲಿಲ್ಲ, ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ವಿ. ಯಾಕೋ ಇವತ್ತು ಮೂಡಿರಲಿಲ್ಲ ಎಲ್ಲೂ ಹೋಗೋದಕ್ಕೆ ಅಂತ. ಇವಾಗ ನಮ್ಮಮ್ಮ ಮನೆಗೆ ರೇಷನ್ ತರಬೇಕು, ಬಾ ಹೋಗೋಣ ಅಂತ ಬೆಳಗ್ಗೆಯಿಂದ ಹಿಂಸೆ ಮಾಡ್ತಾಯಿದ್ರು. ಅದಕ್ಕೆ ಇವಾಗ ಹೋಗ್ತಾಯಿದ್ದೀವಿ. ನೋಡಿ, ಎಲ್ಲ ರೆಡಿ ಮಾಡ್ಕೊಂಡವ್ರೆ, ಬ್ಯಾಗಿಗೆಲ್ಲ ಎತ್ಕೊಂಡು ಡಿಮಾರ್ಟ್ಗೆ ಹೋಗ್ತಾ ಇದ್ದೀವಿ ಇಷ್ಟು ದಿನ. ಇವತ್ತು ನೋಡೋಣ, ರಿಲಯನ್ಸ್ ಟ್ರೈ ಮಾಡೋಣ ಅಂದ್ಕೊಂಡಿದ್ದೀವಿ ಫಾರ್ the first time. ಯಾವತ್ತೂ ರಿಲಯನ್ಸಲ್ಲಿ ತಂದಿಲ್ಲ ನಾವು. ನೋಡೋಣ ಹೆಂಗಿದೆ ರಿಲಯನ್ಸ್ ಅಂತ ಅಂದ್ಬಿಟ್ಟು. ಯಾಕೆಂದರೆ ಡಿಮಾರ್ಟಲ್ಲಿ ಸಿಕ್ಕಾಬಟ್ಟೆ ದಿನಸಿ ಸೆಕ್ಷನಲ್ಲಿ ಏನು ಮಾಡ್ತಾರೆ ಅಂದರೆ, ಕೈ ಹಾಕಿ ಕಲಸೋದು ಎಲ್ಲ, ಜನಗಳೆಲ್ಲ ಅದು ಅದರಿಂದ ಇದಕ್ಕೆ ಮಿಕ್ಸ್ ಮಾಡೋದು, ಇದರಿಂದ ಅದಕ್ಕೆ ಮಿಕ್ಸ್ ಮಾಡೋದು, ಅಷ್ಟೊಂದು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ಇವತ್ತು ರಿಲಯನ್ಸ್ಗೆ ನೋಡೋಣ ಓಡ್ತಾ ಇದೀವಿ ಈಗ. ನೋಡಿ, ನಮ್ಮಮ್ಮ ರೆಡಿಯಾಗಿ ನಿಂತವ್ರೆ, ಫುಲ್ಲು ಫುಲ್ ರೆಡಿ.
ನಡಿಯ ಹೋಗೋಣ.
ಹಾಂ, ಏನೇನು ಶಾಪಿಂಗ್ ಮಾಡ್ತೀಯಾ?
ಮನೆಗೆ ಏನು ಐಟಮ್ ಬೇಕೋ ಅದನ್ನು ಶಾಪಿಂಗ್ ಮಾಡಿ.
ಆಮೇಲೆ?
ಆಮೇಲೆ ಇನ್ನೇನಿಲ್ಲ.
ಆಮೇಲೆ ಇನ್ನೇನಿಲ್ವಾ? ಯಾಕೆ, ಬೇರೆ ಏನು ತಗೊಳಲ್ಲ?
ಇವತ್ತೆಲ್ಲ ನೀನೇ ಏನೇನು ಬೇಕು ನೀನೇ ಶಾಪಿಂಗ್ ಮಾಡ್ಬಿಟ್ಟು ಮನೆ.
ನನಗೇನು ಬೇಡ, ನಂಗೆ ನಿದ್ದೆ ಬರ್ತಾಯ್ತು, ಮನ್ಕೊಂಡ್ರೆ ಸಾಕು.
ಮನೆ ಸಾಮಾನು ಏನು ಬೇಕು ಅಂತ ನಿಂಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ, ಅಡುಗೆ ಮಾಡೋದು ನೀನಲ್ವಾ? ಹಾಂ.
ಅಡುಗೆ ಮಾಡೋದು ನಾನು.
ಬನ್ನಿ ಹೊರಡೋಣ ಫಾರ್ the Reliance. Guys ನೋಡಿ, ಇಲ್ಲಿ ಎಲ್ಲಿ ಪಾರ್ಕ್ ಮಾಡಿದ್ದು ಬೈಕು? ಅಲ್ಲೆಲ್ಲ ಅಲ್ಲಿ ಪಾರ್ಕ್ ಮಾಡಿ ಇವಾಗ ಹೋಗ್ತಾ ಇದ್ದೀವಿ. ಗೈಸ್ ನೋಡಿ, ಇಲ್ಲಿ ಎಂಟ್ರೆನ್ಸ್, ಇಲ್ಲಿಂದ ಮೇಲೆ ಹೋಗ್ತೀವಿ ಈಗ. ನೋಡಿ.
ಇಲ್ಲ ಬೇಕಾ?
ಹಾಂ, ಇಲ್ಲೇ ಅಲ್ಲಿ ತೋರಿಸ್ತಾ ಬೇರೆ ಮಾರ್ಕ್ ಆಟೋಮೆಟಿಕ್.
ಸ್ಟಾರ್ಟ್ ಆಗ್ಬಿಟ್ಟಿದೆ.
ಹಾಂ, ಸೆನ್ಸರ್ ಥರ ಇರುತ್ತದೆ. ನೀನು ಪಾಸ್ ಆಗಿದ ತಕ್ಷಣ ಆಟೋಮೆಟಿಕ್ ಅದೇ ಆನ್ ಆಗುತ್ತೆ. ಗೈಸ್, ರಿಲಯನ್ಸ್ ಸ್ಮಾರ್ಟ್ ಬಜಾರ್ ಕ್ಲೋಸ್ ಆಗಿದೆಯಂತೆ ಫಾರ್ ರಿನೋವೇಷನ್. ನೋಡ್ತಾ ಇರ್ಬೋದು, ಬೋರ್ಡ್ ಹಾಕಿದ್ದಾರೆ. ನಾವೇನೋ ಅಂದ್ಕೊಂಡು ಬಂದ್ವಿ, ಏನೋ ಆಯ್ತು ಈಗ. ನೋಡೋಣ, ಇಲ್ಲೇ ಎಲ್ಲ ಹತ್ರ ಇದ್ರೆ ರಿಲಯನ್ಸ್ಗೆ ಹೋಗೋಣ, ಇಲ್ಲ ಡಿ ಮಾರ್ಟ್. ಆ್ಯಸ್ ಯೂಶ್ವಲ್ ಏನೂ ಮಾಡೋಕ್ಕಾಗಲ್ಲ, ನೋಡೋಣ. ವಿಜಯನಗರ ಹೆಂಗಿತ್ತು ಅವಾಗ? ಫುಲ್ ಇದೆಲ್ಲ ಪಾರ್ಕ್, ಮೆಟ್ರೋ ಇದ್ದಿದ್ದ ಜಾಗದಲ್ಲೆಲ್ಲ. ಇವಾಗೆಲ್ಲ ಮೆಟ್ರೋ ಮಾಡಾಕ್ಬಿಟ್ಟವ್ರೆ. ಎಷ್ಟು 15 ವರ್ಷದ ಹಿಂದೆ ಹೆಂಗಿತ್ತು?
ನಾವಿಲ್ಲಿ ಬರ್ಬೇಕಾದ್ರೆ ಇಲ್ಲೆಲ್ಲ ಖಾಲಿ ಜಾಗ.
ಅದೇ ಪಾರ್ಕ್ ಇರ್ತಿತ್ತು. ಇವಾಗೆಲ್ಲ ನೋಡಿ, ಆ ಕಡೆ ಅದು ಪಾರ್ಕ್ ಹಂಗೆ ಐತೆ, ಈ ಕಡೆ ಮೆಟ್ರೋ ಮಾಡ್ಬಿಟ್ಟವ್ರೆ ಸ್ಟೇಷನ್ ಅದು. ಪಾನಿಪುರ ಮಸಾಲೆ. ಗೈಸ್, ವಾಪಸ್ ಮನೆಗೆ ಬಂದ್ವಿ GT ಮಾಲಿಂದ. ನೋಡಿದ್ರಲ್ಲ, ರಿಲಯನ್ಸು ಕ್ಲೋಸ್ ಆಗಿದೆ. ಏನೋ ರಿನೋವೇಷನ್ ಅಂತ ಏನೋ ಹಾಕಿದ್ರು. ರಿನೋವೇಷನ್ ಅಥವಾ ಶಿಫ್ಟೇ ಆಗಿಬಿಟ್ಟಿದೆ ಏನೋ ಗೊತ್ತಿಲ್ಲ. ಫಸ್ಟ್ ಚೆನ್ನಾಗಿತ್ತು ಸ್ವಲ್ಪ ದೊಡ್ಡದಾಗೆ. ಏನು ರಿನೋವೇಷನ್ ಮಾಡ್ತಾಯಿದ್ರೋ ಗೊತ್ತಿಲ್ಲ. ತಿರ್ಗಾ ಇನ್ನು ಕ್ಲೀನಾಗಿತ್ತಲ್ವ ಫಸ್ಟೇ? ಈಗೇನಕ್ಕೆ ತಿರ್ಗಾ ರಿನೋವೇಷನ್?
ಡೆಕೋರೇಷನ್ ಬೇರೆ ಥರ ಮಾಡ್ತಾರೆ.
<laughs> ಚೆನ್ನಾಗಿತ್ತಪ್ಪ. ಹಾಗೆ ಬರ್ತಾ ಪಾನಿಪುರಿ ಮತ್ತು ಮಸಾಲೆ ಪುರಿ, ಆಮೇಲೆ ಇನ್ನೇನೋ ದಹಿ ಪುರಿನಾ?
ದಹಿಪುರಿ.
ತಿನ್ಕೊಂಡು ಬಂದ್ವಿ.
ನಾನು ದಹಿಪುರಿ ತಿಂದೆ.
ಹಾಂ.
ನಾನು.
ದಹಿ ಪುರಿ, ಒಂದು ಮಸಾಲೆ ಪುರಿ.
ಹಾಂ ಹಾಂ ತಿನ್ಕೊಂಡು ಹಂಗೆ ಬರ್ತಾ ನಮ್ಮಮ್ಮನ್ನ ಮನೆಗೆ ಬಿಟ್ಬಿಟ್ಟು ಹೋಗಿ ರೋಲ್ ತೊಗೊಬಂದೆ.
ಹ್ಞೂ.
ಅದು ಒಂದು ಚೆಲ್ಲೋಗೈತಾ ಇದೇನಿದು?
ಏನಿದು? ಏನಿದು?
ಇದು momos fried veg, sorry veg fried momos.
ಹ್ಞೂ. ಅದು stool.
Guys, ಮಾಲ್ಗೆ ನಾಳೆ ಹೋಗೋಣ ಅಂದ್ಕೊಂಡಿದ್ದೀವಿ ಡಿಮಾರ್ಟ್ಗೆ. ಇವತ್ತು ಹೋದರೆ ಏನಿಲ್ಲ, ಚೆನ್ನಾಗಿರುತ್ತೆ, ಬಟ್ ಸಿಕ್ಕಾಪಟ್ಟೆ ರಶ್ ಇರ್ತಾರೆ.
ರಶ್ ಇರ್ತಾರೆ ಜನ.
ಎಲ್ಲ ಏನು ಮಾಡ್ತಾರೆ, ಆ ಕಡೆಯಿಂದ ಈ ಕಡೆ ಕೈಯೆಲ್ಲ ಕಲಸಿ ಅಕ್ಕಿ ಬೇಳೆ ಎಲ್ಲನೂ ಮಿಕ್ಸ್ ಮಾಡಾಕ್ಬಿಟ್ಟಿರ್ತಾರೆ.
ಅಂದರೆ ಮಕ್ಕಳುಗಳನ್ನ ಕರ್ಕೊಬರ್ತಾರಲ್ಲ, ಅವ್ರನ್ನ ನೋಡ್ಕೊಳ್ಳಲ್ಲ, ಬಿಟ್ಬಿಡ್ತಾರ.
ಹಾಂ,
ಅದ್ರ ಪಾಡ್ಗವು ಎಲ್ಲ ಕಲಸಿ ಬೇಳೆ ಸಕ್ಕರೆ ಎಲ್ಲ ತಿಂದು ಅದರೊಳಗೆ ಉದುರಿಸಿ ಎಲ್ಲಿ ಉಳಿದ.
ಕೈ ಹಾಕ್ಬಿಟ್ಟು ತಟ್ಟೆ ತರಲ, ತಟ್ಟೆ ತರಲ. ಹಾಂ, ಇದು ಹಾಕೋಕ್ಕೆ ಸಾಸು.
ಹ್ಞೂ.
ಹಾಂ ಹಾಂ, ಚಿಕನ್ದು ವೆಜ್ಜು ಚಿಕನ್ ತಂದ್ಬಿಡ್ತಾರೆ ಕಾರ್ತಿಕ ಇಟ್ಕೊಂಡು.
ಮೋಮೋಸು.
ಗೈಸ್ ನೋಡಿ, ಮೋಮೋಸ್ ಎಣ್ಣೆ ಜಾಸ್ತಿ ಹಾಕ್ಬಿಟ್ಟವ್ರೆ.
ಅಯ್ಯೋ, ಎಣ್ಣೆ ಏನು ಒಳ್ಳೆ ಎಣ್ಣೆಯಲ್ಲಿ ಬೇಯಿಸ್ತಾರೆ ಈಗೆಲ್ಲ.
ಹ್ಞೂ ಡೈಲಿ ತಿಂತಾರೆ ಕೆಲವರು, ಅದು ಹೆಂಗೆ ತಿಂತಾರೋ.
ಹ್ಞೂ. ತಿನ್ನಬೇಕು ಅನ್ಸುತ್ತೆ, ತಿನ್ನಬೇಕು ಅನ್ನಿಸ್ತಾ ಇರ್ತದೆ, ಇಲ್ಲ ಅಂದರೆ ಇಲ್ಲ.
ಹ್ಞೂ ಹ್ಞೂ
ಚಂದು ಅವತ್ತು ನೋಡ್ಬಿಟ್ಟು ನನಗೆ ಕೊಡದೆ ನೀವು ತಿಂದಿದ್ದೀರಾ ಅಂತ ಇದ್ದ.
ಹೆಂಗೈತೆ ಚಿಕನ್ನು ಮಿಕ್ಸ್ ವೆಜ್ ಚಿಕನ್ದು, ವೆಜ್ ಚಿಕನ್ ಎರಡು ಮಿಕ್ಸು.
ಹ್ಞೂ ಹ್ಞೂ.
ನಿಜಾಲು ನೋಡಲ್ಲಿ
ಅಷ್ಟೇ. ಆಮೇಲೆ ಇಲ್ಲ ಎಲೆಕೋಸು.
ಯಾವ ಚಿಕನ್ ಎರಡು ಮಿಕ್ಸು ಗೊತ್ತಾ?
ಹ್ಞೂ.
ಚಂದಿದ್ ನೋಡಿದ್ರೆ
ಚೆನ್ನಾಗಿ ಬೇಕಾದ್ರೆ ಇದಕ್ಕಿಂತ ಅವತ್ತೊಂದು ಚೆನ್ನಾಗಿ ಚೆನ್ನಾಗಿಲ್ಲ.
ಹೌದು,
ಅವತ್ತೇನು ತಿಂದಿಲ್ಲ.
ಅವತ್ತು ನಾರ್ಮಲ್ಲು ಫ್ರೈಡ್ ತಂದಿರಲಿಲ್ಲ, ಅದು ಇಡ್ಲಿ ಥರ ಬೇಯಿಸಿರ್ತಾರೆ.
ಹ್ಞೂ
ನೋಡಿ ಗೈಸ್, ರೋಲು ವೆಜ್ ರೋಲ್ ಸಾಕ ಮೋಮೋಸು.
ಹ್ಞೂ ಹ್ಞೂ.
ಹ್ಞೂ ಯಾಕೆ
ಬೇಡ. ಅಪ್ಪನ ಮುದ್ದೆ ಮಾಡಬೇಕು ಎರಡು ಒಂದಿನ.
ಎರಡು ಒಂದೇ,
ಗಾಯ್ಸ್, ನಾವಿದೆಲ್ಲ ಆಗ ತಿಂತಾನೆ ಇರಲಿಲ್ಲ.
ಆದರೆ ಈಗ ತಿಂತಾರೆ.
ಆದರೂ ಈಗ ಸಂಗದೋಸ ಸನ್ಯಾಸಿ ಕೆಟ್ಟ ತಿನ್ಬೇಕು.
ತಿಂತಾ ತಾನೆ, ತಿನ್ನು, ಹಂಗೈತೆ. ಚಪಾತಿನೇ ಮೈದಾನ ಇದು.
ಚಪಾತಿ ಅಂಗಡಿ ಇಟ್ಟಲ್ಲಿ ಚಪಾತಿ.
ಹ್ಞೂ ಅದೇ ಪ್ಯಾಕೆಟ್ ಆಶೀರ್ವಾದ ಯಾವುದೋ ಬರ್ತದಲ್ಲ, ಅದು ಸ್ವಲ್ಪ ಮೈದಾ ಥರನೇ ಇರ್ತದೆ.
ಹ್ಞೂ
ನೀವು ಒಂದಿನ ಮಾಡಿ ಥರ ಮೋಮೋಸ್.
ಹ್ಞೂ
ಗೈಸ್ ನೋಡಿ, ಒಳಗಡೆ ಮೈನಸ್ ಈರುಳ್ಳಿ ಹಾಕಿ ಸ್ಟಫಿಂಗ್ ಚೆನ್ನಾಗಿ ಮಾಡಿದ್ದಾರೆ. ಮಿಕ್ಸ್ಡ್ ವೆಜ್ ರೋಲ್ ಅಂತ ನೋಡಿ. ಕ್ಯಾರೆಟು, ಬಟಾಣಿ, ಸ್ಟಫಿಂಗ್ ನೋಡಿ ಚೆನ್ನಾಗಿದೆಯಲ್ಲ.
ಹ್ಞೂ.
ಬೇರೆ ಎಲ್ಲಿ ತಿಂದಿದ್ಯಾ ರೋಲು ನೀನು?
ಇಲ್ಲ.
ಹ್ಞೂ PS college ಹತ್ರ ಹೊತ್ಕೆರಳಿ ಹತ್ರ ಕರ್ಕೊಂಡೋಗಿದ್ದೆ. ಅಲ್ಲಿ ಅಂಗಡಿ ನೋಡ್ಬಿಟ್ಟಾನೆ ಬೈದ್ಬಿಟ್ಟು ಕರ್ಕೊಂಬಂದ್ರು ಬೇಡ ಇಲ್ಲೆಲ್ಲ ಅಂತ. ಅದಾದಮೇಲೆ ಅದೇ ಲಾಸ್ಟು. ಅದು ಬಿಟ್ಟರೆ ಇವಾಗಲೇ ಇಲ್ಲಿ ತಿಂತಾರದು ನೋಡಿ, ಚೆನ್ನಾಗಿದೆ.
ನೀಟ್ನೆಸ್ ಇಲ್ಲ.
ಓಕೆ ಗೈಸ್, ರೋಲ್ಸ್ ತಿಂದು ಮುಗೀತು. ಇವಾಗ ನಮ್ಮಮ್ಮ ಮುದ್ದೆ ಮಾಡ್ತಾಯಿದ್ದಾರೆ. ನಮ್ಮಪ್ಪ ಊರಿಂದ ಬರ್ತಾವ್ರೆ, ಅದಕ್ಕೆ ಬಿಸಿ ಬಿಸಿ ಮುದ್ದೆ ಮಾಡ್ತಾರೆ ನೋಡಿ ನಮ್ಮಪ್ಪನಿಗೆ. ಇದರಲ್ಲೇ ಹೊಡಿತಾ ಇದ್ದಿದ್ದು ಅವಾಗ ನಮಗೆಲ್ಲ. ನಮ್ಮಮ್ಮನಿಗೆ ಮಾತ್ರ ಒದೆ ಬಿದ್ದಿಲ್ಲ ಇದರಲ್ಲಿ.
ಹಾಂ, ಅವರಮ್ಮ ಒಂದೇಟು ಹೊಡೆದಿಲ್ಲ, ಸುಮ್ಮನಿರು, ಒಂದೇಟು ಹೊಡೆದಿಲ್ಲ ಅವರಮ್ಮ ಅವ್ರಿಗೆ.
ನಮ್ಮಮ್ಮ ನಾನು ಹೊಡೆದ್ರಲ್ಲ, ನಿನಗೆ ಹೊಡೆದಿಲ್ಲ. ಇರು.
ಹಂಗೆ ಬೆಳೆಸೋರೆ.
ನೀನ್ ನೋಡಿದೆ,
ನಮ್ಗೇನು ಹೊಡೆದಿದ್ದೇ ಹೊಡೆದಿದ್ದು, ಹೊಡೆದಿದ್ದೇ ಹೊಡೆದಿದ್ದೆ.
ನೀನ್ ನೋಡಿದ,
ಅದರಲ್ಲಿ ಹೊಡಿತಾನೆ ಇದ್ರು. ಅದರಲ್ಲಿ ಏನು ಕಾಲು ಕಾಲ ಮೇಲೆ ನಾನು ನೋಡಿದ್ದೆ, ನನಗೆ ಗೊತ್ತು.
ನೀನ್ ನೋಡಿದ? ಹಾ, ನಾನು ನೋಡಕ್ ಮುಂಚೆ ಹುಟ್ಟಿದ್ದೇನೆ ನೀನಾಗ.
ಹಾಂ, ಹೆಂಗೆ ಹೊಡಿತಾರೆ ನೋಡಬೇಕು, ಹೆಂಗೆ ಹೊಡಿತಿದ್ರು ಅಂತ. ಗೈಸ್, ಆಮೇಲೆ ಏನೇ ಪೊಲೀಸರು ಇಟ್ಕೊಂಡಿದ್ರಂತೆ ನಮ್ಮ ಗೂಡ್ಸ್ ವೆಹಿಕಲ್ನ. ನೋಡಿ, ನಂಬರ್ ಬೋರ್ಡು ಬಂದಿದೆ. ಇದು ಡೇಟನ ಮುಗ್ದೋಗಿದೆ ಈಗ ನಂಬರ್ ಬೋರ್ಡ್ ಹಾಕ್ಸೋದಕ್ಕೆ ಅಂತ. ಇದನ್ನು ಹಾಕ್ಸಿಲ್ಲ, ಹಾಕಿಸ್ಬೇಕು. 2 ಬೋರ್ಡ್ ಇದೆ, ಫಿಟ್ ಮಾಡಿಸ್ಬೇಕು. ಟೈಮ್ ಬೇರೆ ಮುಗ್ದೋಗಿದೆ ಅಂತೆ. ಅದು ಫಿಟ್ ಮಾಡಿಸ್ತಾರಲ್ಲ, ಟೈಮ್ ಲಿಮಿಟ್ ಕೊಟ್ಟಿದ್ರು ಅದಕ್ಕೆ, ಎಷ್ಟು ದಿನದಲ್ಲಿ ಫಿಟ್ ಮಾಡಿಸ್ಬೇಕು ಅಂತ. ಇದೊಂದು ಗಾಡಿಗೆ ಮಾತ್ರ ಫಿಟ್ ಮಾಡಿಸಿಲ್ಲ. ಅದು ಸ್ವಲ್ಪ ಬೋಲ್ಟ್ದೇನೋ ಇಶ್ಯೂ ಇತ್ತು ಅಂದ್ಬಿಟ್ಟು. ನಾಳೆ ಹೆಂಗಾರು ಆಗಲಿ ಅಟ್ ಎನಿ ಕಾಸ್ಟ್ ಫಿಟ್ ಮಾಡಿಸ್ಲೇಬೇಕು. ಇಲ್ಲಾಂದರೆ ಸುಮ್ಮನೆ ಪೊಲೀಸವ್ರಿಗೆ ಫೈನ್ ಕಟ್ಕೊಂಡು ಕಟ್ಕೊಂಡು ಯಾಕೆ ಸುಮ್ಮನೆ ತಲೆನೋವು ಅಂತ. ಆ ಡೀಸೆಲ್ can ಅಷ್ಟೇ, ಹೋಗ್ಬೇಕು ಹೋಗ್ಬೇಕು ಅನ್ಕೋತಿದ್ದೀನಿ, ಕೆಲಸ ಇರೋದ್ರಿಂದ ಆಗ್ತಾನೆ ಇಲ್ಲ ಡೀಸೆಲ್ ಹಾಕ್ಸೋಕ್ಕೆ ಅಂತ. ನೋಡೋಣ, ನಾಳೆ ಹೋಗಿ ಟ್ರೈ ಮಾಡೋಣ. ನಮ್ಮಮ್ಮ ಇನ್ನೇನು ಬಿಗ್ ಬಾಸ್ ಎಷ್ಟು ಗಂಟೆಗೆ ಬರೋದು?
9 ಗಂಟೆಗೆ.
ಹಾಂ, ಆಲ್ರೆಡಿ TV on ಮಾಡಿದ್ರು, ಬಿಗ್ ಬಾಸ್ ಹಾಕೋಣ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ನಮ್ಮಮ್ಮನೇ TV ನೋಡೋದು ಜಾಸ್ತಿ. ಗೈಸ್, ನಮ್ಮಮ್ಮ ರೋಲ್ಸ್ ತಿಂದು ಸ್ವಲ್ಪ ಮುದ್ದೆ ತಿಂತವ್ರೆ, ಜೀರ್ಣ ಆಗಲ್ಲ ರೋಲ್ಸ್ ಅಂತ ಅಂದ್ಬಿಟ್ಟು. ಅದಕ್ಕೆ ಮತ್ತೆ ಏನಂತ
ಹೊಟ್ಟೆ ಹಸಿದೈತೆ ಸ್ವಲ್ಪ, ಅದಕ್ಕೆ ಊಟ ಮಾಡಿ.
ನೋಡಿ, ರೋಲ್ಸ್ ತಿಂದಮೇಲೆ ಹೊಟ್ಟೆ ಹಸಿತಾಯ್ತಂತೆ, ಅದಕ್ಕೆ ಸ್ವಲ್ಪ ಜೀರ್ಣ ಆಗಲಿ ಅಂದ್ಬಿಟ್ಟು.
ತಟ್ಟೆಗೆ ಇಟ್ಕೊಳ್ಳೋದು ಇಕ್ಕೊಬಿಟ್ಟೆ, ತಿನ್ನೋಕ್ಕಾಯ್ತಲ್ಲ ಅಲ್ಲಿ.
ಏ ಪರವಾಗಿಲ್ಲ, ತಿನ್ನು, ಇನ್ನೊಂದು ಮುದ್ದೆ ತಿನ್ನಬೇಕು, ಗಟ್ಟಿ ಆಯ್ತದೆ. ಹಾಂ
ನಿದ್ದೆ ಬರಲ್ಲ ರಾತ್ರಿ ಎಲ್ಲ ಜಾಸ್ತಿ ತಿಂದ್ಬಿಟ್ರೆ.
ಹ್ಞೂ, ಪರವಾಗಿಲ್ಲ, ಕಣ್ಣು ಮುಚ್ಕೊಂಡ್ರೆ ಹಂಗೆ ಅದೇ ನಿದ್ದೆ ಬರ್ತದೆ ಆಟೋಮೆಟಿಕ್. ಗೈಸ್, ನೋಡಿದ್ರಲ್ಲ, ಇಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.